ಇದನ್ನ ಮರಗಳು ಚೆನ್ನಾಗವೆ, ಕೊಂಬೆಗಳು ಗಟ್ಟಿಯಾಗವೆ.
ವಿಡಿಯೋ ಮಾಡ್ತಿದ್ದೀನಿ. ವೆದರ್ ನೋಡ್ಬೋದು, ತೋಟದ ಮಧ್ಯ ವಾಟರ್ ಫಾಲ್ ಅಲ್ಲಿದೆ. ಇವಾಗ ಪ್ರೀ ವೆಡ್ಡಿಂಗ್ ಶೂಟ್ ಇಲ್ಲಿ ನಡೆಯುತ್ತೆ. ನೀವೇ ನಿಲ್ಲಿ.
3 ಡೇಸ್.
ವೆಡ್ಡಿಂಗ್ ಶೂಟ್ ನಡೀತಿದೆ. ಕಾದು ಕಾದು ಸಾಕಾಗ್ತಿದೆ ನೋಡಿ. ಕ್ಯಾಮ್ರಾ ಕಾಯಕ್ ಕೂರ್ಸವ್ರೆ. ಬಾಳೆಹಣ್ಣು ಬೋಂಡ ಹಂಗೈತಿಪ್ಪ.
ಹಿಡ್ಕೋ ಬಿಸಿ.
ವಡ ವಡ ದಾಲ್ ವಡ.
ಹೇಗಿದೆ?
ಉಪ್ಪು ತುಂಬ ಕಮ್ಮಿ ಇದೆ. ನಮ್ಮೂರ್ ಥರ ಉಪ್ಪು ಖಾರ ಹಾಕಲ್ಲ ಇವರು, ಎಲ್ಲ ಸೊಪ್ಪು ಸಪ್ಪೆ.
ಕಣ್ಣೂರ್ ಫೋರ್ಟ್ ಸಕ್ಕತ್ತಾಗಿದೆ. ಮೇಲಿದೀವಿ ಕೋಟೆ ಮೇಲೆ. ಇನ್ನೊಂದಾನೆ ಫ್ರೆಂಡ್.
ನಿನ್ನ ಬೆನ್ಮೇಲ್ ನಾನು ಫ್ರೆಂಡ್.
ಸಖತ್ ದೊಡ್ಡದಾಗಿದೆ ಬೀಚ್. ಕಾಣಿಸ್ತಾ ಎಂಡೆ ಕಾಣಿಸ್ತಿಲ್ಲ. ಬೀಚ್ ಹತ್ರ ಲೇಸ್ ತಿನ್ನಕ್ ಬಂದಿದೀವಿ.
ಲೇಸ್ ತಿನ್ಕೊಂಡು ರಿವ್ಯೂ ಹೇಳಿರಂತೆ ತಿನ್ರಿ.
ಅದೇ. ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಈ ವಿಡಿಯೋ ಲಾಸ್ಟ್ ವಿಡಿಯೋದ ಕಂಟಿನ್ಯೂಷನ್ ಆಗಿರುತ್ತೆ. ಕೇರಳದ ಕಣ್ಣೂರಿನಲ್ಲಿ ಪ್ರೀ ವೆಡ್ಡಿಂಗ್ ಶೂಟ್ ನಡೀತಿದೆ. ಫಸ್ಟ್ ಲುಕ್ ಬಂದು ಲೋಟಸ್ ಲ್ಯಾಂಡಲ್ಲಿ ಮುಗಿಸ್ಕೊಂಡು ಫುಲ್ ಟ್ರೆಡಿಷ್ನಲ್ ಲುಕ್ ಇತ್ತು. ಅದನ್ನು ಮುಗಿಸ್ಕೊಂಡು ನೆಕ್ಸ್ಟ್ ಸೆಕೆಂಡ್ ಲೊಕೇಶನ್ ಇವಾಗ ಕೇರಳದ ಕಣ್ಣೂರಿನಲ್ಲಿರುವಂಥ ಒಂದು ವಾಟರ್ ಫಾಲ್, ಕರಾಕುಂಡ್ ವಾಟರ್ ಫಾಲ್ಸ್ ಅಂತ ಇದರ ಹೆಸರು. ಇಲ್ಲಿ ವಾಟರ್ ಫಾಲ್ ಮುಂದೆ ಟೈಲ್ ಗೌನ್ನ ಆರಿಸ್ಬೇಕನ್ನೋದು ನಮ್ಮ ಕ್ಲೈಂಟ್ನ ರಿಕ್ವೈರ್ಮೆಂಟ್ ಆಗಿತ್ತು. ಹಂಗಾಗಿ ಇವಾಗ ಫೋಟೋಶೂಟ್ ಅಲ್ಲಿ ನಡೆಯುತ್ತೆ. ಹೇಗಿರುತ್ತೆ ಇವತ್ತಿನ ದಿನ, ಎಲ್ಲೆಲ್ಲಿ ಹೋಗ್ತೀವಿ, ಫೋಟೋಶೂಟ್ ಎಲ್ಲ ಯಾವ ಥರ ಆಗುತ್ತೆ ಅಂತ ನಿಮಗೂ ಕೂಡ ತೋರಿಸ್ತೀನಿ. ವಿಡಿಯೋ ಅಂತೂ ತುಂಬಾ ಕಲರ್ಫುಲ್ ಆಗಿರುತ್ತೆ. ಹಾಗೆ ಲಾಸ್ಟ್ ವಿಡಿಯೋ ನೋಡಿಲ್ಲ ಅಂದರೆ ಒಂದ್ಸಲ ಚೆಕ್ಔಟ್ ಮಾಡಿ, ಅದರ ಕಂಟಿನ್ಯೂಯೇಷನ್ ವಿಡಿಯೋ ಇದಾಗಿರುತ್ತೆ. ಹಾಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಮ್ಮ ಕ್ಲೈಂಟ್ಸ್ ಅಂತೂ ಫುಲ್ಲು ಜೋಶಲ್ಲಿ ಇವಾಗ ಫೋಟೋಶೂಟ್ಗೆ ರೆಡಿಯಾಗಿ ಹೋಗ್ತಿದ್ದಾರೆ. ಅವ್ರದ್ದು ಮೇಕಪ್ ಸ್ವಲ್ಪ ಟಚಪ್ ಮಾಡಿ ಹೇರ್ ಸ್ಟೈಲು ಸ್ಟ್ರೈಟ್ನಿಂಗ್ ಮಾಡೋದಿತ್ತು, ಅದನ್ನೆಲ್ಲ ರೂಮಲ್ಲಿ ಮಾಡಿಕೊಂಡು ನಾವಿವಾಗ ಲೊಕೇಶನ್ಗೆ ಬಂದಿದ್ದೀವಿ.
ನಾವು ಇವಾಗ ಹೋಗ್ತಾ ಇರೋ ಜಾಗ ನೋಡಿ ಹೆಂಗಿದೆ. ಇಲ್ಲಿಂದ ಮೇಲೆ ರೋಡ್ ಇತ್ತು, ನಾವು ಪಾರ್ಕ್ ಮಾಡಿ ಬಂದ್ಮೇಲೆ ಈ ತರ ಇದೆ.
ಕೆಳಗಡೆ ಬಂದಿದ್ದೀವಿ.
ಕೆಳಗಡೆ ತೋಟ, ಅಡಿಕೆ ತೋಟ ಎಲ್ಲ, ನೀರಿನ ಸೌಂಡ್ ಕೇಳಿಸ್ತಿದೆ.
ಕಾಣಿಸ್ತಾ
ಹಾ, ಕಾಣಿಸ್ತಾ? ಇಷ್ಟನಾ? ತೋಟದೊಳಗಡೆ ಫಾಲ್ಸಾ?
ಮೇಲಿಂದಲೇ ಬರ್ತದೆ.
ಫಾಲ್ಸ್ ಮೇಲಿಂದಾನೇ ಬರೋದು ಅಲ್ವಾ? ಸಖತ್ತಾಗಿದೆ ಲೊಕೇಶನ್. ಟೈಮ್ ಬಂದು 11 ಗಂಟೆ.
ವಾವ್,
ಫುಲ್ಲು ಬಿಸಿಲು ಇಲ್ಲ, ಕೋಲ್ಡು ಇಲ್ಲ, ಸಖತ್ತಾಗಿದೆ ವೆದರ್ ನೋಡ್ಬೋದು. ತೋಟದ ಮಧ್ಯ ವಾಟರ್ ಫಾಲ್ ಅಲ್ಲಿದೆ. ಇವಾಗ ಪ್ರೀ ವೆಡ್ಡಿಂಗ್ ಶೂಟ್ ಇಲ್ಲಿ ನಡೆಯುತ್ತೆ. ಬನ್ನಿ ನಿಮಗೂ ತೋರಿಸ್ತೀನಿ. ಬಿಡು.
ಚೆನ್ನಾಗೈತೆ. ಎತ್ತು ಮೇಲೆ ಇನ್ನ ನೀನು ನಡಿ, ಪ್ಯಾಂಟ್ ನೆಂದೋಗುತ್ತೆ ಅವ್ರದ್ದು.
ಅವ್ರು ಕಾಯ್ತವ್ರೆ, ನೀವು ತಗೋತೀರ ನಾ ತಗೊಳಲ್ಲ ಅಂದ್ರು.
ಅಲ್ಲಿ ಕುತ್ಕೊಳೋದು
ನೀರ್ ಕೇಳ್ತದೆ, ನೀರ್ ಕೊಡ್ತಿಲ್ಲ.
ಆಯ್ ನೀವೇ ನಿಲ್ಲಿ.
ಬಾರಯ್ಯ ಭಯ್ಯ.
ಪ್ರೇರಕ್
ಹೌದು, ಅವ್ರೆ ಅವ್ರೆ ಸಣ್ಣ ನೋಡ್ಕೊಂಡ್ ಮಾಡ್ಬೇಕು, ಕರೆಕ್ಟಾಗಿದ್ಯಾ ಅಂತ, ಕರೆಕ್ಟಾಗಿ ಕವರ್ ಆಗ್ತಿದ್ಯಾ ಅಂತ ನೋಡ್ ಮಾಡ್ಬೇಕು.
ಅಲ್ಲೇ ಬಿಡು, ಅಷ್ಟೇ. ನೀರಲ್ಲಿ ಹಾಕ್ಬಿಡಿ, ಅಲ್ಲೇ ಬಿಟ್ಕೊಳ್ಳಿ, ಏನಾಗಲ್ಲ, ಪರವಾಗಿಲ್ಲ.
ಇದು ಪರವಾಗಿಲ್ಲ, ಅವಾಗಿಗಿಂತ ಓಕೆ.
ಡೌನ್ ಮಾಡಿ.
ಊಟಕ್ಕೆ ಕೂತಿದ್ದೀವಿ.
ನಮ್ಮ ಪಾಡು ಈ ತರ.
ಪ್ರೀ ವೆಡ್ಡಿಂಗ್ ಶೂಟ್ ನಡೀತಿದೆ. ಕಾದು ಕಾದು ಸಾಕಾಗ್ತಿದೆ ನೋಡಿ. ಕ್ಯಾಮ್ರಾ ಕಾಯಕ್ ಕೂರ್ಸವ್ರೆ. ನಮ್ ಬ್ಯಾಗು ಈ ಕಡೆ. ನಮಗೂ ವೆಯ್ಟ್ ಮಾಡಿ ಮಾಡಿ ಸಾಕಾಯಿತು. ಏನು ಮಾಡೋದಪ್ಪ, ಅಲ್ಲೆಲ್ಲೂ ಕುತ್ಕೊಳ್ಳೋಕೆ ನೆರಳು ಕೂಡ ಇರಲಿಲ್ಲ. ಸ್ವಲ್ಪ ಬಿಸಿಲು ಸ್ಟಾರ್ಟ್ ಆಗೋಯ್ತು. ಅದಾದಮೇಲೆ ನಾವು ಕೂಡ ಒಂದು ಸ್ವಲ್ಪ ಫೋಟೋಶೂಟ್ ಎಲ್ಲ ಮಾಡ್ಕೊಂಡ್ವಿ. ಬ್ಯಾಕ್ಗ್ರೌಂಡಲ್ಲಿ ಬೇರೆ ತುಂಬ ಜನ ಇದ್ದರು. ಖಾಲಿ ಬ್ಯಾಕ್ಗ್ರೌಂಡ್ ಸಿಕ್ಕಿದ್ರೆ ಈ ಪ್ಲೇಸ್ ಅಂತೂ ಸಕ್ಕತ್ತಾಗಿರುತ್ತೆ ಅಂತಲೇ ಹೇಳ್ಬೋದು. ನಮಗೆ ಮಾರ್ನಿಂಗು ಲೋಟಸ್ ಲ್ಯಾಂಡಲ್ಲಿ ಸಿಕ್ಕಿದಂಥ ಕಪಲ್ಸ್ ಇಲ್ಲೂ ಕೂಡ ಬಂದಿದ್ದರು. ಅವ್ರದ್ದು ಕೂಡ ಇಲ್ಲಿ ಫೋಟೋಶೂಟ್ ಎಲ್ಲ ನಡೀತಿತ್ತು. ಅವ್ರದ್ದೆಲ್ಲ ಮುಗಿಸ್ಕೊಂಡು ಹೋದ್ಮೇಲೆ ನಮ್ಮ ಕ್ಲೈಂಟ್ ಇಲ್ಲಿ ಈ ಒಂದು ಟೈಲ್ ಗೌನ್ನ ವಾಟರ್ ಫಾಲ್ ಮುಂದೆ ಆರಿಸ್ಬೇಕಂತ ಕೇಳಿದರು. ಈಗ ಆ ಒಂದು ಕೆಲಸ ನಡೀತಿದೆ. ಒಂದು 5 to 6 times try ಮಾಡಿದ್ವಿ ಅಂತಲೇ ಹೇಳ್ಬೋದು. ಕರೆಕ್ಟಾಗಿ ಅವ್ರಿಗೆ ಎಕ್ಸಾಕ್ಟ್ ಕ್ಲಿಪ್ಪಿಂಗ್ ಸಿಗೋವರೆಗೂ ಮತ್ತೆ ಮತ್ತೆ ಮಾಡಿಸ್ತಾನೆ ಇರ್ತಾರೆ.
ಬಟ್ ಏನು ಮಾಡೋಕ್ಕಾಗಲ್ಲ, ಇದು ಈ ಥರ ಎಲ್ಲ ರಿಸ್ಕ್ ಇದ್ದೇ ಇರುತ್ತೆ. ವಾಟರ್ ಫಾಲ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಹಾಗೆ ತುಂಬ ಆಳ ಆ ಥರದ್ದು ಕೂಡ ಏನಿರಲಿಲ್ಲ, ಸೇಫಾಗೇ ಇತ್ತಂತಲೇ ಹೇಳ್ಬೋದು. ಆರಾಮಾಗಿ ಹೋಗ್ಬೋದು, ಅಲ್ಲಿ ಯಾರು ಬಿದ್ದರೂ ಕೂಡ ಕೊಚ್ಕೊಂಡು ಹೋಗೋ ಥರ ಏನೂ ಇಲ್ಲವೇ ಇಲ್ಲ. ಆ ಥರ ಒಂಥರ ಚೆನ್ನಾಗಿದೆ, ಕಂಫರ್ಟಬಲ್ ಆಗಿತ್ತು ಅಂತಲೇ ಹೇಳ್ಬೋದು. ಈ ಜಾಗಗಳನ್ನೆಲ್ಲ ನಮ್ಮ ಕ್ಲೈಂಟು ಅವರೇನೆ ಸರ್ಚ್ ಮಾಡಿ ಇಲ್ಲಿಗೆ ಹೋಗಬೇಕು, ಇಲ್ಲಿ ಇದೇ ಥರ ಶೂಟೆಲ್ಲ ಮಾಡಿಸ್ಬೇಕಂತ ಪ್ಲ್ಯಾನ್ ಮಾಡಿ ಮಾಡಿದರು.
ಅಣ್ಣ
ಕಪ್ಪಲ್ ಅಲ್ಲೇ ಡಲ್ ಆಗ್ಬಿಟ್ಟವ್ರ, ಏನ್ ಮಾಡೋಣ?
ಬದಿ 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 ಏ ಕರ್ಕೊ ಬರೋಣ.
ಫೈನಲಿ ಫೋಟೋಶೂಟ್ ಎಲ್ಲ ಮುಗೀತು. ಬ್ಯಾಕ್ಗ್ರೌಂಡ್ ಫುಲ್ ಖಾಲಿ ಆದಮೇಲೆ ನಾನು ಕೂಡ ಒಂದಷ್ಟು ಫೋಟೋಸ್ ವೀಡಿಯೋಸ್ ಎಲ್ಲ ಮಾಡಿಕೊಂಡೆ. ತುಂಬಾ ಚೆನ್ನಾಗಿ ಒಂದು ಒಳ್ಳೆ ವ್ಯೂ ನೋಡೋಕ್ಕೆ ಸಿಕ್ತು ಅಂತಲೇ ಹೇಳ್ಬೋದು ಖಾಲಿ ಆದಮೇಲೆ. ಮತ್ತು ನೀರಲ್ಲಿ ಅಲ್ಲಿ ಹೋಗಿ ನೆನಿಬೇಕಂತ ತುಂಬಾ ಆಸೆ ಆಗ್ತಿತ್ತು. ಬಟ್ ನೆಕ್ಸ್ಟು ಮತ್ತೆ ನಾವು ಓಡಾಡೋದೆಲ್ಲ ಇರುತ್ತೆ ಅಂದ್ಬಿಟ್ಟು ನಾವು ನೀರಲ್ಲಿ ನೆನೆಯೋಕ್ಕೆಲ್ಲ ಏನೂ ಹೋಗಲಿಲ್ಲ.
ವಾಟರ್ ಫಾಲ್ ಫೋಟೋಶೂಟ್ ಮುಗಿಸ್ಕೊಂಡು ಹೋಗ್ತಿದೀವಿ. ಸಖತ್ತಾಗಿ ಬಂತು ಫೋಟೋಶೂಟ್, ಚೆನ್ನಾಗಾಯ್ತು. ನೆಕ್ಸ್ಟು ಏನೋ ಯಾವುದೋ ಫೋರ್ಟ್ ಅಂತೆ, ಯಾವುದಂತ ನಿಜವಾಗ್ಲೂ ನಂಗೆ ಗೊತ್ತಿಲ್ಲ. ಹೆಸ್ರುಗಳು ಹೇಳಕ್ ಬರಲ್ಲ, ನಮ್ಮ ಕಡೆ ಥರ ಹೆಸ್ರುಗಳು ಈಸಿಯಾಗಿ ಬರಲ್ಲ. ಅಲ್ಲಿ ಹೋದಾಗ ನಾವು ತೋರಿಸ್ತೀವಿ. ವಿಡಿಯೋನ ಕೊನೆವರೆಗೂ ಇದೇ ಥರ ನೋಡ್ತಾ ಇರಿ. ಬರಲ್ಲ Sweet ನೋಡಿ ಹೆಂಗೆ ತಿಂತಾವ್ರೆ,
Thank you, thank you. ಸ್ವೀಟ್ ಅಲ್ಲ ಮೇಡಮ್, ಇದು ಬನಾನಾ.
ಬಾಳೆಹಣ್ಣು ಬೋಂಡ.
ಹ್ಮ್.
ಹೆಂಗೈತಿಪ್ಪ?
ಹಿಡ್ಕೋ, ಬಿಸಿ.
ವಾಟರ್ಫಾಲಿಂದ ಹೊರಗಡೆ ಬಂದಮೇಲೆ ಅಲ್ಲೇ ಈ ಥರ ಮಸಾಲೆ ವಡೆ ಮತ್ತು ಬನಾನಾ ಬೋಂಡ ಮತ್ತು ಏನೋ ಒಂದು ಸ್ವೀಟೆಲ್ಲ ಮಾರ್ತಿದ್ರು. ಚೆನ್ನಾಗಿತ್ತು, ಪರವಾಗಿಲ್ಲ, ಅಲ್ಲೇ ಫ್ರೆಶ್ ಆಗಿ ಮಾಡಿಕೊಡ್ತಿದ್ರು ಅಂದ್ಬಿಟ್ಟು ನೀರಲ್ಲೆಲ್ಲ ಒಂದು ಸ್ವಲ್ಪ ಹೊತ್ತು ಇದ್ದು ಬಂದ್ವಲ್ಲ. ಯಾರು ಏನಾದರೂ ಸ್ನ್ಯಾಕ್ಸ್ ತಿನ್ಬೇಕಂತ ಅನ್ನಿಸ್ತಿರುತ್ತೆ ಹೊರಗಡೆ ಹೋದಾಗ, ಬಿಸಿ ಬಿಸಿ ಈ ಥರ ಸಿಕ್ಕಿದ್ರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ ಅಲ್ವಾ. ಹಂಗಾಗಿ ಫೋಟೋಗ್ರಾಫರ್ಸ್ಗಳು ಮತ್ತು ನಮ್ಮ ಕ್ಲೈಂಟು ನಾವು ಕೂಡ ಎಲ್ಲ ಅಲ್ಲಿ ಮಸಾಲ ವಡೆ ಎಲ್ಲ ಟೇಸ್ಟ್ ಮಾಡಿದ್ವಿ. ಅಷ್ಟೇನು ಚೆನ್ನಾಗಿರಲಿಲ್ಲ, ಬಟ್ ಓಕೆ, ಪರವಾಗಿಲ್ಲ ಅಂತ ಅನ್ನಿಸ್ತು.
ಅದನ್ನ ತೋರಿಸ್ತೀನಿ.
ಹೇಗಿದೆ?
ಉಪ್ಪು ತುಂಬಾ ಕಮ್ಮಿ ಇದೆ. ನಮ್ಮೂರ್ ತರ ಉಪ್ಪು ಖಾರ ಹಾಕಲ್ಲ ಇವರು, ಎಲ್ಲ ಸೊಪ್ಪು ಸೊಪ್ಪೆ.
ಸೊಪ್ಪೆ ಅದು ಓಕೆ, ಬಿಸಿ ಬಿಸಿ ಇದೆಯಲ್ಲ ತಿನ್ಬೋದು.
ಬಿಸಿ ಇರೋದಕ್ಕೆ ತಿನ್ಬೋದು.
ಹೋಟೆಲ್ ಮತ್ತೆ ಬಂದ, ಬೆಳಗ್ಗೆ ಬಂದ ಹೋಟೆಲ್ಗೆ ಮತ್ತೆ ಹೋಗ್ತಾ ಇದೀವಿ.
ಫೋಟೋಶೂಟ್ ಎಲ್ಲ ಮುಗಿಯೋ ಅಷ್ಟರಲ್ಲಿ ಊಟದ ಟೈಮ್ ಕೂಡ ಆಯಿತು. ನಾವು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮಾಡಿದಂಥ ಹೋಟೆಲ್ಗೆ ಮತ್ತೆ ಬಂದು ಊಟನೂ ಕೂಡ ಮುಗಿಸ್ಕೊಂಡ್ವಿ. ಎಲ್ಲರದು ಊಟ ಮುಗಿಯೋ ಅಷ್ಟರಲ್ಲಿ ಅಲ್ಲೊಂದು ಬಟ್ಟೆ ಅಂಗಡಿ ನಮ್ಮ ಕಣ್ಣಿಗೆ ಬಿತ್ತು. ನಾವು ಗೊತ್ತಲ್ವಾ ಮೊದಲೇ ಬಟ್ಟೆ ಅಂದರೆ ಎಲ್ಲಿ ನೋಡಿದ್ರು ನೋಡ್ಕೊಂಬರೋಕ್ಕಾದ್ರೂ ಹೋಗೇ ಹೋಗ್ತೀವಿ. ಹಾಗೆ ಇಲ್ಲೂ ಕೂಡ ಹೋದ್ವಿ. ನಾನು ಮತ್ತು ನಮ್ಮ ಸ್ಟೂಡೆಂಟ್ ಇಬ್ಬರು ಒಂದೊಂದು ಡ್ರೆಸ್ನ ಶಾಪಿಂಗ್ ಮಾಡ್ಕೊಂಡ್ವಿ. ಯಾಕಂದರೆ ನೆಕ್ಸ್ಟ್ ಬೀಚ್ಗೆ ಹೋಗ್ತೀವಲ್ಲ ನೆಕ್ಸ್ಟ್ ಡೇ ಮಾರ್ನಿಂಗು, ಆವಾಗ ಒಂದು ಶಾರ್ಟ್ ಡ್ರೆಸ್ ಇರಲಿ ಅಂದ್ಬಿಟ್ಟು ಅಲ್ಲೇ ತಗೊಂಡ್ವಿ. ಹಾಗೆ ಇಲ್ಲಿ ಕೇರಳ ಮೆಮೊರಿಗೆ ಒಂದು ಇರಲಿ ಅಂತ ಕೂಡ ಹೇಳ್ಬೋದು, ತಗೊಂಡು ಮತ್ತೆ ಇವಾಗ ನಾವು ಥರ್ಡ್ ಲೊಕೇಶನ್ಗೆ ಬಂದಿದ್ದೀವಿ.
ಕಣ್ಣೂರಿನಲ್ಲಿ ಇರುವಂಥ ಸೇಂಟ್ ಏಂಜಲೋ ಫೋರ್ಟ್ ಈ ಒಂದು ಲೊಕೇಶನ್. ಅಲ್ಲಿ ಬಂದು ಮತ್ತೆ ಕಾಸ್ಟ್ಯೂಮ್ ಚೇಂಜ್ ಮಾಡಿಕೊಂಡು ಮತ್ತೊಂದು ಸಲ ಟಚಪ್ ಎಲ್ಲ ಮಾಡಿ ಹೇರ್ ಸ್ಟೈಲ್ ಸ್ವಲ್ಪ ಚೇಂಜ್ ಮಾಡಿದ್ವಿ. ಈಗ ಫುಲ್ ಕಂಪ್ಲೀಟಾಗಿ ವೆಸ್ಟರ್ನ್ ಲುಕ್ಕಲ್ಲಿ ನಮ್ಮ ಕಪಲ್ದು ಫೋಟೋಶೂಟ್ ನಡೆಯುತ್ತೆ. ಈ ಒಂದು ಫೋಟೋ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಒಂದು ಸೈಡ್ ಬೀಚ್ ಇದೆ, ಒಂದು ಸೈಡು ಕೋಟೆ ಇದೆ. ಯಾವ ರೀತಿ ಪ್ಲ್ಯಾನ್ ಮಾಡಿ ಕಟ್ಟಿದ್ದಾರೆ ಅಂತ ನಮ್ಮ ಕೈಲಿ ನಿಜವಾಗ್ಲೂ ಇಮ್ಯಾಜಿನ್ ಕೂಡ ಮಾಡೋಕ್ಕಾಗಲ್ಲ. ಯುದ್ಧಗಳೆಲ್ಲ ನಡೆಯೋ ಟೈಮಲ್ಲಿ ಸಮುದ್ರದಲ್ಲಿ ಯಾವ ರೀತಿ ನಮ್ಮ ಒಂದು ಸೇಫ್ ಮಾಡ್ಕೋಬೇಕು ನಮ್ಮದನ್ನ ಅಂದ್ಬಿಟ್ಟು ಈ ಥರ ಪಿರಂಗಿಗಳೆಲ್ಲ, ಒರಿಜಿನಲ್ ಪಿರಂಗಿಗಳೆಲ್ಲ ಇದೆ ಅಲ್ಲಿ. ನಮ್ಮ ಕೈಲಿ ನಿಜವಾಗ್ಲೂ ಇಮ್ಯಾಜಿನ್ ಕೂಡ ಮಾಡ್ಕೊಳ್ಳೋಕ್ಕಾಗಲ್ಲ ಇದನ್ನೆಲ್ಲ ಅವ್ರು ಯಾವ ರೀತಿ ಪ್ಲ್ಯಾನ್ ಮಾಡಿ ಕಟ್ಟಿದ್ದಾರೆ ಅಂತ. ಫೋಟೋಶೂಟ್ ನಡೀತಿತ್ತು ಆ ಟೈಮಲ್ಲಿ. ನಾವು ಕೂಡ ಒಂದೊಂದಷ್ಟು ಮೆಮೊರಿನ ನಾವು ಕಲೆಕ್ಟ್ ಮಾಡಬೇಕಲ್ವ ಇಲ್ಲಿದು ಅಂದ್ಬಿಟ್ಟು ನಾನು ಕೂಡ ಒಂದಷ್ಟು ವೀಡಿಯೋ ಫೋಟೋಸ್ ಎಲ್ಲ ಮಾಡಿಕೊಂಡೆ. ಸುಮ್ಮನೆ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಬಂದಿರೋ ಅಂಥ ಟೈಮಲ್ಲಿ ಅಲ್ಲಿ ಏನಾಗುತ್ತೆ ಅಷ್ಟು ಟೈಮ್ನ ನಾವು ಯೂಸ್ ಮಾಡ್ಕೊಳ್ಳೋದು ಒಳ್ಳೇದಲ್ವಾ ಅನ್ನೋದು ನನ್ನ ಒಂದು ಇಂಟೆನ್ಷನ್. ಎಲ್ಲ ಕೆಲವೊಂದು ಜಾಗಗಳಲ್ಲೆಲ್ಲ ನಿಂತ್ಕೊಂಡು ಒಂದಷ್ಟು ರೀಲ್ಸ್ಗೆ ವೀಡಿಯೋ ಕ್ಲಿಪ್ಪಿಂಗ್ಸ್ ಎಲ್ಲ ತಗೊಂಡೆ. ಯಾಕಂದರೆ ಫೋಟೋಶೂಟ್ ನಡಿಬೇಕಾದ್ರೆ ನಮಗೇನು ಕೆಲಸ ಇರಲ್ಲ ಅಲ್ಲಿ. ಆವಾಗ ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಕೂತ್ಕೊಂಡು ಫೋನ್ ನೋಡೋದು, ಸುಮ್ಮನೆ ಅದು ಇದು ಮಾಡೋದಕ್ಕಿಂತ ಬಂದಿರೋವಂಥ ಜಾಗಗಳನ್ನ ನೋಡಬೇಕು ಮತ್ತು ನಾವು ಒಂದಷ್ಟು ಮೆಮೊರಿನ ಕಲೆಕ್ಟ್ ಮಾಡ್ಕೊಂಡು ಹೋಗೋದು ತಪ್ಪೇನಿಲ್ಲ ಅಲ್ವಾ.
ಪ್ರೀ ವೆಡ್ಡಿಂಗ್ ಶೂಟ್ ಅಲ್ಲಿ ನಡೀತಿದೆ. ಸಕ್ಕತ್ತಾಗಿದೆ ಲೊಕೇಶನ್, ನೋಡ್ತೀನಿ ಹೆಂಗಿದೆ ಅಂತ. ಕೋಟೆ, ನಾವಿವಾಗ ಕೋಟೆ ಮೇಲೆ ಒಂದು ರೌಂಡ್ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ದಿಕ್ಕ ಇಲ್ಲೂ ಹೋಗ್ಬೋದು. ಈ ಕಡೆಯಿಂದ ನಾವು ಅವಾಗಲೇ ಹತ್ತಿ ಅಲ್ಲಿ ನೋಡಿದ್ವಲ್ಲ, ಇದು ಎಂಟ್ರೆನ್ಸು.
ಅಲ್ಲಿ ನೋಡಕ್ಕ, ಬೀಚ್ ಇಲ್ಲೇ ಇದೆ.
ಕಣ್ಣೂರು ಬೀಚ್ ಇದೆ.
ನಡಿ ಹಂಗೆ ನೋಡ್ಕೊಬರೋಣ.
ಅಲ್ಲಿ ಬರೀ ಬೋಟ್ ಅವೆ. ಕಣ್ಣೂರ್ ಫೋರ್ಟ್ ಸಕ್ಕತ್ತಾಗಿದೆ. ಮೇಲಿದ್ದೀವಿ ಕೋಟೆ ಮೇಲೆ. ಚೆನ್ನಾಗಿ ಗಾಳಿ ಬೀಸ್ತಿದೆ ಅಲ್ವಾ? ಕಾರಲ್ಲಿ ಓಡಾಡ್ತಿದ್ರೆ ಸೆಕೆ ಸೆಕೆ ಅನ್ಸ್ತಿರುತ್ತೆ, AC ಹಾಕಿದ್ರು ಸೆಕೆ. ಬಟ್ ಹೊರಗಡೆ ಬಂದರೆ ಎಷ್ಟು ಚೆನ್ನಾಗಿ ಗಾಳಿ ಬೀಸುತ್ತೆ ಅಂದರೆ ನಿಜವಾಗ್ಲೂ ನೇಚರ್ಗೆ thanks ಹೇಳಲೇಬೇಕು. ಸನ್ಸೆಟ್ ಆಗುತ್ತೆ ಇನ್ನೇನು. ಇಲ್ಲಿ ಬೀಚ್ ಇದೆ, ಬನ್ನಿ ಈಗ ಬೀಚ್ ಯಾವ ರೀತಿ ಕಾಣಿಸುತ್ತೆ ಅಂತ ನಾವು ನೋಡೋಕೆ ಹೋಗ್ತಾ ಇದ್ದೀವಿ, ನಿಮಗೂ ಕೂಡ ತೋರಿಸ್ತೀವಿ. ತುಂಬ ಜನ ಇದ್ದಾರೆ ಇಲ್ಲಿ. ನಾವು ಬೆಳಿಗ್ಗೆಯಿಂದ ಜಾಸ್ತಿ ಟೂರಿಸ್ಟ್ ಅಂತ ನೋಡಿದ್ದು ಇಲ್ಲೇನೆ. ಬೇರೆ ಕಡೆ ಹೋಗಿದ್ದ ಕಡೆ ಎಲ್ಲ ಬರೀ ಪ್ರೀ ವೆಡ್ಡಿಂಗ್ ಕಪಲ್ಸ್ ಇದ್ರು ಅಷ್ಟೇ. ಟೂರಿಸ್ಟ್ ಇಲ್ಲಿದ್ದಾರೆ. ಬೀಚ್ ಅಲ್ಲಿ ಕಾಣಿಸ್ತಿದೆ, ಹತ್ರದಿಂದ ತೋರಿಸ್ತೀನಿ. ನಯನಕ್ಕ ಬೀಚ್ ನೋಡಕ್ಕ ಹೆಂಗದೆ?
ಸೂಪರ್. ಜಸ್ಟ್ ಈಗಿನ ನೋಡ್ತಾನೆ ಇದ್ದೆ, ಮೂರ್ನಾಲ್ಕ್ ಸಲ ನೋಡ್ದೆ.
ಇಲ್ಲೋಡಿಲ್ಲಿ ಬೀಚ್
ಅಲೆಗಳು ಕೇಳಿಸ್ತಿದೆ.
ಯಾವ ಬೀಚ್ ಇದು?
ಕಣ್ಣೂರ್ ಬೀಚ್.
ನೋಡು.
ಬದಿಪ
ಇಳಿಯಂಗಿಲ್ವಾ?
ಇಳಿಬೋದು, ಎಗರ್ಬೋದು, ಇಳಿಯಕ್ಕಾಗಲ್ಲ.
ಸ್ವಿಮ್ಮಿಂಗ್ ಬರಂಗಿದ್ರೆ ಇಳಿಬೋದು.
ಸಮುದ್ರದ ದಡದಲ್ಲಿ ಹೋಗಿ ಆಟ ಆಡೋದು ಒಂಥರ ಚೆನ್ನಾಗಿರೋದಾದರೆ, ಸಮುದ್ರನ ಮೇಲಿಂದ ನಿಂತ್ಕೊಂಡು ನೋಡೋದು ಒಂಥರ ಚೆನ್ನಾಗಿರುತ್ತೆ. ಆಕಾಶ ಮತ್ತು ಸಮುದ್ರದ ಎಂಡ್ ಎರಡು ಟಚ್ ಆಗ್ತಿದೆಯೇನೋ ಅನ್ನೋ ಥರ ಫೀಲ್ ಕೊಡುತ್ತೆ. ನಿಜವಾಗ್ಲೂ ಈ ಒಂದು ವ್ಯೂ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ಅಂತಲೇ ಹೇಳ್ಬೋದು. ಹಾಗೆ ನಾವು ಹೋದಂಥ ಟೈಮ್ಸ್ ಬಂದು 4:35 ಆ ಟೈಮ್ ಆಗಿತ್ತು, ಸನ್ಸೆಟ್ ಆಗೋ ಟೈಮು. ಅಲೆಗಳ ಸೌಂಡು ಮತ್ತು ಆ ಒಂದು ವೆದರ್ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನಮ್ಮ ಸ್ಟೂಡೆಂಟ್ಸ್ ಎಲ್ಲ ವೀಡಿಯೋ ಕಾಲಲ್ಲಿ ಕೂಡ ನೋಡಿ ಎಂಜಾಯ್ ಮಾಡ್ತಿದ್ರು. ನೀವು ಹೋಗಿರೋದು ನಾವು ಹೋಗಿರೋ ಅಷ್ಟೇ ಖುಷಿ ಆಗ್ತಿದೆ ಅಂತೆಲ್ಲ ಹೇಳ್ತಿದ್ರು. ನಮಗೂ ಕೂಡ ಖುಷಿ ಆಯಿತು, ತುಂಬಾ ಇಷ್ಟ ಆಯಿತು ಅಂತಲೇ ಹೇಳ್ಬೋದು ಈ ಒಂದು ಪ್ಲೇಸ್. ಫೋಟೋಶೂಟ್ ಎಲ್ಲ ಅಷ್ಟರಲ್ಲಿ ಕಂಪ್ಲೀಟ್ ಆಯಿತು. ಇನ್ನು ನಾವಿಲ್ಲಿಂದ ಹೊರಡಬೇಕು.
ಬನ್ನಿ ಬನ್ನಿ, ಇನ್ನೊಂಚೂರು ಮುಂದೆ ಬನ್ನಿ.
ಹೋಗಿ ಅಲ್ಲಿಂದ ಬರಕ್.
ಇಲ್ಲೋಡೆ, ಈಗ ನೀನೊಂದಾನೆ ಫ್ರೆಂಡ್.
ನಿನ್ನ ಬೆನ್ಮೇಲ್ ನಾನು ಫ್ರೆಂಡ್.
ತಿರ್ಕೊಳ್ಳಿ, ತಿರ್ಕೊಂಬನ್ನಿ. ರನ್ ರನ್. ಅವ್ರ ಕೈಯಲ್ಲಿ ಏನಾದ್ರು ಆಕ್ಷನ್ ಮಾಡಿ. ಹಾ ಹ್ಮ್ ಭಾರಿ ಒಳ್ಳೆ ಕೆಲಸ. ಹೋಗ್ಬಿಡು ಬ್ರೋ, ಫಸ್ಟ್ ಇಳ್ಸೋಗಿ ಹೇಳ್ತೀನಿ ಅಕ್ಕಿ ಮುಟ್ಟೆ.
ಫೈನಲಿ ಆ ಕೋಟೆ ಒಳಗಡೆ ಫೋಟೋಶೂಟ್ ಎಲ್ಲ ಮುಗೀತು. ಈಗ ಹೊರಗಡೆ ಬರಬೇಕಾದ್ರೆ ಒಂದು ಏರೋಪ್ಲೇನ್ ಕೂಡ ಹೋಗ್ತಿತ್ತು. ಇಲ್ಲೇ ನಿಯರ್ ಏರ್ಪೋರ್ಟ್ ಕೂಡ ಇದೆ, ಹಂಗಾಗಿ ತುಂಬ ಹತ್ರದಲ್ಲೇ ಏರೋಪ್ಲೇನ್ಗಳು ಕೂಡ ಹೋಗ್ತಿತ್ತು. ಅದನ್ನೆಲ್ಲ ನೋಡಿಕೊಂಡು ಮತ್ತೆ ಹೊರಗಡೆ ಬರ್ತಿದ್ವಿ. ಇಲ್ಲಿ ಮತ್ತೆ ಇವರು ಕೂಡ ಮಾರ್ನಿಂಗ್ ನಮಗೆ ಸಿಕ್ಕಿದ್ರು ಲೋಟಸ್ ಲ್ಯಾಂಡಲ್ಲಿ, ಅವರು ಕೂಡ ಇಲ್ಲಿಗೇನೆ ಬಂದಿದ್ರು. ಅವ್ರು ಯಾವ ರೀತಿ ಕಾಸ್ಟ್ಯೂಮ್ ಹಾಕಿದ್ದಾರೆ, ಅವ್ರು ಯಾವ ರೀತಿ ಹೇರ್ ಸ್ಟೈಲ್ ಮಾಡಿದ್ದಾರೆ, ಅದೆಲ್ಲ ನೋಡೋದು ನಮಗೊಂಥರ ಕ್ಯೂರಿಯಾಸಿಟಿ. ನೋಡ್ಕೊಂಡು ಅಲ್ಲೇ ನಿಂತಿದ್ವಿ ಸ್ವಲ್ಪ ಹೊತ್ತು. ಮತ್ತೆ ಹೊರಗಡೆ ಬಂದಮೇಲೆ ಇಲ್ಲಿ ಕೂಡ ಒಂದಷ್ಟು ಕ್ಲಿಪ್ಪಿಂಗ್ಸ್ ಎಲ್ಲ ತೆಗೀತಿದ್ದಾರೆ ಇವಾಗ.
ಸೂಪರ್, ಹಾಕಿ ಬ್ರೋ, ಹಾಕಿ ಬ್ರೋ ನೀವು. ಏ ಸೂಪರ್ ಜನ್ಮವ್ರೆ, ಹ್ಯಾಂಡಿಂಗ್ ಇಟ್ಕೊಳ್ಳಿ. Right, face to face look ತೊಗೊಳ್ಳಿ. ಸೂಪರ್. ಆ ಕಡೆ ಈ ಕಡೆ ಇಬ್ರು, ಆಕಾಶದ ಕಡೆ ಇಬ್ರು, ಆಕಾಶ.
ಮಾಡ್ದಿಪ್ಪ, ಟ್ರೈ ಮಾಡ್ದಿಪ್ಪ.
ನನ್ನ
ನನ್ನ ಫ್ರೆಂಡು, ಇವಾಗ ನನ್ನ ಕ್ಲೈಂಟ್ ಆಗಿರೋವಂಥ ನನ್ನ ಫ್ರೆಂಡ್ ತುಂಬಾ ಬೋಲ್ಡ್, ತುಂಬಾ ಆ್ಯಕ್ಟಿವ್ ಅಂತಲೇ ಹೇಳ್ಬೋದು. ಅವರ ಒಂದು ಜೊತೆ ಟ್ರಾವೆಲ್ ಮಾಡಿದ್ದು ಒಂದು ಸ್ವಲ್ಪ ಕೂಡ ಎಲ್ಲೂ ಬೇಜಾರಾಗಲಿಲ್ಲ, ಅಷ್ಟು ಚೆನ್ನಾಗಿತ್ತು ನಮ್ಮ ಒಂದು ಜರ್ನಿ ಅಂತಲೇ ಹೇಳ್ಬೋದು. ಅಲ್ಲಿ ಫೋಟೋಶೂಟ್ ಎಲ್ಲ ಮುಗಿಸ್ಕೊಂಡು ನಾವಿವಾಗ ನೆಕ್ಸ್ಟು ಮಾರ್ನಿಂಗು ಬೀಚಲ್ಲಿ ಫೋಟೋಶೂಟ್ ಇತ್ತು. ಹಾಗಾಗಿ ಬೀಚ್ ಸೈಡಲ್ಲಿ ಒಂದು ಹೋಮ್ ಸ್ಟೇನ ಬುಕ್ ಮಾಡಿದರು. ಇಲ್ಲಿ ಇವಾಗ ಬಂದಿದ್ದೀವಿ. ಇಲ್ಲಿ ಲಗೇಜೆಲ್ಲ ಇಟ್ಟು ಫ್ರೆಶ್ ಅಪ್ ಆಗಿ ನೈಟ್ ಇಲ್ಲೇ ಸ್ಟೇ ಆಗ್ತೀವಿ ಇವತ್ತು. ಇಲ್ಲೇ ನೈಟ್ ಡಿನ್ನರು ಮತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಕೂಡ ಹೋಮ್ ಸ್ಟೇಯಿಂದನೇ ಕೊಡ್ತಾರೆ. ಅದು ಕೂಡ ಪ್ಯಾಕೇಜಲ್ಲಿ ಇನ್ಕ್ಲೂಡ್ ಆಗಿ ಬುಕ್ ಆಗಿತ್ತು. ರೂಮ್ ಕೂಡ ಎಲ್ಲ ಫುಲ್ಲು ನೀಟಾಗಿ ಹೈಜಿನಿಕ್ ಆಗಿ ಚೆನ್ನಾಗಿದೆ. ನಾವು 3 ಜನ, ಹುಡುಗಿರಿಗೆ ಒಂದು ರೂಮು, ಮತ್ತು ಹುಡುಗ ಮತ್ತು ಅವ್ರ ಫ್ರೆಂಡ್ ಒಂದು ರೂಮಲ್ಲಿದ್ದರು, ಮತ್ತು ಫೋಟೋಗ್ರಾಫರ್ಸ್ ಒಂದು ರೂಮಲ್ಲಿದ್ದರು.
ಬೀಚಲ್ಲಿ ಸೊಳ್ಳೆ ಇರಲ್ಲ, ಲೈಟ್ ಇರಬೇಕಿತ್ತು. ಈಗ ನಾವು ಬೀಚ್ ಹತ್ರ ಲೇಸ್ ತಿನ್ನಕ್ಕೆ ಬಂದಿದ್ದೀವಿ.
ಲೇಸ್ ತಿನ್ಕೊಂಡು.
ಫೋಟೋಶೂಟ್ ಇವತ್ತಿನ ಮುಗೀತು. ಇಲ್ಲೇ ನಿಯರ್ ಒಂದು ಹೋಮ್ ಸ್ಟೇ ಬುಕ್ ಮಾಡಿದ್ದಾರೆ. ಅಲ್ಲಿ ಲಗೇಜ್ ಎಲ್ಲ ಇಟ್ಟು ಒಂದು ಸ್ವಲ್ಪ ಹೊತ್ತು ಇಲ್ಲಿ ಟೈಮ್ ಸ್ಪೆಂಡ್ ಮಾಡಿ ಹೋಗೋಣ ಅಂತ ಬಂದಿದ್ದೀವಿ. ನೈಟಲ್ಲಿ ಬೀಚ್ ಹೇಗಿರುತ್ತೆ ಅಂತ ಹತ್ರದಿಂದ ನೋಡೋಣ ಬನ್ನಿ. ಕೂತವರೆಲ್ಲ ಮಕ್ಳು ಆಡ್ಕೊಂಡು
ಕಾಣಿಸ್ತಾ
ಮರಳಲ್ಲಿ ನಡೆಯೋ ಕಾಲು ಎಷ್ಟು ಚೆನ್ನಾಗಿದೆ ಗೊತ್ತಾ? ಕಲ್ಲಲ್ಲಿ ನಡೆದು ನಡೆದು ಮಧ್ಯಾಹ್ನ ಕಾಲೆಲ್ಲ ನೋವಾಗ್ಬಿಟ್ಟಿತ್ತು. ನಮ್ಮ ಜೋಡಿಗಳು ಹೋಗ್ತಿದಾವೆ ಲೇಸ್ ತಿನ್ಕೊಂಡು. ಏ ಡೇಂಜರ್ ಝೋನು, ಹೋಗ್ಬೇಡ ಹತ್ರ, ಸಾಕು ಬಾ.
ಬೀಚ್ ಹತ್ರ ಹೋಗಿ ಒಂದು ವಾಕ್ ಮಾಡಿಕೊಂಡು ಅಲ್ಲೇ ಐಸ್ ಕ್ರೀಮ್ ಎಲ್ಲ ತಿನ್ಕೊಂಡು ಬಂದ್ವಿ. ಮತ್ತು ಫ್ರೆಶ್ ಅಪ್ ಆಗಿ ಈಗ ಊಟಕ್ಕೆ ಹೋಗ್ತಿದ್ದೀವಿ. ನೈಟ್ ಡಿನ್ನರ್ ಅಲ್ಲೇ ಹೋಮ್ ಸ್ಟೇಯಿಂದನೇ ಮಾಡಿದರು. ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತಂತಲೇ ಹೇಳ್ಬೋದು. ಪಕ್ಕಾ ಹೋಮ್ ಮೇಡ್ ಫುಡ್ಡು ಅಲ್ಲೇ ಮಾಡಿದರು. ಅವರು ಕೂಡ ಫ್ಯಾಮಿಲಿ ಇದ್ದಾರೆ. ಅಂದರೆ ಮೇಲ್ಗಡೆ ರೂಮ್ಸ್ ಎಲ್ಲ ಇದೆ, ಅಲ್ಲಿ ಫ್ಯಾಮಿಲಿ ಇದ್ದಾರೆ. ಕೆಳಗಡೆ ಇರೋವಂಥ ಹಾಲ್ ಏನಿದೆ ಅಲ್ಲಿ ರೂಮ್ಸ್ ಎಲ್ಲ ಮಾಡಿ ಅದನ್ನು ಹೋಮ್ ಸ್ಟೇ ಥರ ಕನ್ವರ್ಟ್ ಮಾಡಿದ್ದಾರೆ. ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಮನೆ ಊಟ ಮಾಡ್ತಿದ್ದೀವೇನೋ ಅಂತಲೇ ಅನ್ನಿಸ್ತಿತ್ತು. ಪಕ್ಕಾ ಟ್ರೆಡಿಷ್ನಲ್ ಕೇರಳ ಫುಡ್ಡು. ಒಂದು ಚಪಾತಿ, ಕೋಸ್ ಪಲ್ಯ ಮತ್ತು ಈ ಥರ ಒಂದು ಎರಡು ಥರ ಏನೇನೋ ಪಲ್ಯಗಳು. ನಿಜ ತರಕಾರಿಗಳ ಹೆಸರು ಕೂಡ ನಮಗೆ ಗೊತ್ತಿಲ್ಲ ಅದೇನು ಅಂತ, ಬಟ್ ಚೆನ್ನಾಗಿತ್ತು. ಮತ್ತು ಪನ್ನೀರ್ಗೊಂದು ಗ್ರೇವಿ ಮಾಡಿದರು. ಮತ್ತು ರೈಸು, ಸಾಂಬಾರು, ಮೊಸರು ಎಲ್ಲ ಕಂಪ್ಲೀಟಾಗಿ ಒಂದು ಫುಲ್ ಮೀಲ್ಸ್ ಊಟ ಅಂತಲೇ ಹೇಳ್ಬೋದು. ಚೆನ್ನಾಗಿತ್ತು, ಇಷ್ಟ ಆಯಿತು. ಹೊಟ್ಟೆ ತುಂಬ ಊಟ ಸಿಕ್ಕಿದಾಗ ಹೊರಗಡೆ ಎಲ್ಲಾದರೂ ಹೋದಾಗ ನಿಜವಾಗ್ಲೂ ಎಷ್ಟು ಖುಷಿಯಾಗುತ್ತೆ ಅಲ್ವಾ? ಎಷ್ಟೇ ದುಡ್ಡು ಕೊಟ್ಟರು ಕೆಲವೊಂದು ಸಲ ನಮಗೆ ಇಷ್ಟ ಆಗೋ ಥರ ಊಟಗಳು ಸಿಗಲ್ಲ, ಏನೂ ಮಾಡೋಕ್ಕಾಗಲ್ಲ. ಇಲ್ಲೂ ಕೂಡ ಎಲ್ಲದು ಟೇಸ್ಟ್ ಚೆನ್ನಾಗಿತ್ತಂತ ಹೇಳೋಕ್ಕಾಗಲ್ಲ, ಕೆಲವೊಂದು ಇಷ್ಟ ಆಗಲಿಲ್ಲ, ಕೆಲವೊಂದು ಚೆನ್ನಾಗಿತ್ತು. ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಊಟ ಎಲ್ಲ ಮುಗಿಸಿ ನಾವು ಕೂಡ ರೆಸ್ಟ್ ಮಾಡಿದ್ವಿ. ನೆಕ್ಸ್ಟ್ ಡೇ ಕೂಡ ಅರ್ಲಿ ಮಾರ್ನಿಂಗಿಂದ ಫೋಟೋಶೂಟ್ ಸ್ಟಾರ್ಟ್ ಆಗುತ್ತೆ. ಈ ವಿಡಿಯೋ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಇದರ ಹಿಂದಿನ ವಿಡಿಯೋ ನನ್ನ ಪೇಜಲ್ಲಿದೆ, ಒಂದ್ಸಲ ಚೆಕ್ಔಟ್ ಮಾಡಿ. ನಾನು ಮತ್ತೊಂದು ಒಳ್ಳೆ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.